ಹಾಯ್ ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ನಮಸ್ಕಾರ. ನಮ್ಮ ಸಾಯಿ ಸಾನ್ವಿಯ ಭಕ್ತಿ ಲೋಕ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಪ್ರಾರ್ಥನೆಗಳಲ್ಲಿ ಸಾಯಿಬಾಬಾ ಸದಾ ನಿಮ್ಮೊಂದಿಗಿರಲಿ. ಜೈ ಸಾಯಿರಾಮ್. ಸಾಯಿಬಾಬಾ ನಮ್ಮೆಲ್ಲರಿಗೂ ಒಂದೇ ಮಾತು ಕಲಿಸುತ್ತಾರೆ, ಶ್ರದ್ಧಾ ಮತ್ತು ಸಬೂರಿ, ಅಂದರೆ ನಂಬಿಕೆ ಮತ್ತು ಸಹನೆ. ಜೀವನದಲ್ಲಿ ಏನೇ ಸಮಸ್ಯೆ ಬಂದರೂ ನಾವಿನ್ನೂ ಧೈರ್ಯ ಕಳೆದುಕೊಳ್ಳಬಾರದು. ಬಾಬಾ ಸದಾ ನಮ್ಮ ಹತ್ತಿರ ಇದ್ದಾರೆ. ನಮ್ಮ ನೋವು, ನಮ್ಮ ಹರ್ಷ, ನಮ್ಮ ಹೃದಯದ ಮಾತುಗಳನ್ನು ಆಲಿಸುತ್ತಾರೆ. ಮನುಷ್ಯನ ಬದುಕಿನಲ್ಲಿ ನೋವು, ಸಂಕಟ, ಕಷ್ಟ ಇವೆಲ್ಲವೂ ತಪ್ಪದೇ ಬರುತ್ತವೆ. ಆದರೆ ಅವು ಶಾಶ್ವತವಲ್ಲ. ಪ್ರತಿಯೊಂದು ಕತ್ತಲೆಯ ಬಳಿಕ ಬೆಳಕು ಬರುವಂತೆ, ಪ್ರತಿಯೊಂದು ದುಃಖದ ಬಳಿಕ ಸಂತೋಷವೂ ಬರುತ್ತದೆ. ಬಾಬಾ ನಮಗೆ ಕಲಿಸುವುದು ಇದೇ: ಕಷ್ಟವನ್ನು ಭಯಪಡುವುದಿಲ್ಲ, ಅದನ್ನು ಎದುರಿಸಲು ಧೈರ್ಯ, ತಾಳ್ಮೆ ಬೇಕು. ಸಾಯಿಬಾಬಾ ಯಾವಾಗಲೂ ಹೇಳಿದರು, ನಾನು ಇಲ್ಲದ ಸ್ಥಳವೇ ಇಲ್ಲ, ನನ್ನ ಭಕ್ತನ ಹೃದಯದಲ್ಲಿ ನಾನು ನೆಲೆಸಿದ್ದೇನೆ. ನಾವೆಲ್ಲಿ ಇದ್ದರೂ, ಏನು ಮಾಡುತ್ತಿದ್ದರೂ ಬಾಬಾ ನಮ್ಮೊಂದಿಗಿದ್ದಾರೆಂಬ ನಂಬಿಕೆ ನಮ್ಮ ಜೀವನಕ್ಕೆ ಶಕ್ತಿ ನೀಡುತ್ತದೆ. ಬದುಕಿನಲ್ಲಿ ಹಣ, ಆಸ್ತಿ, ಸ್ಥಾನ, ಮಾನ ಇವೆಲ್ಲವೂ ಬಂದು ಹೋಗುತ್ತವೆ. ಆದರೆ ಭಕ್ತಿ, ಪ್ರೀತಿ, ನಂಬಿಕೆ ಇವುಗಳೇ ಶಾಶ್ವತ. ಬಾಬಾ ಎಂದಿಗೂ ಹೇಳುತ್ತಿದ್ದರು, ದೇವರ ಮೇಲೆ ಪ್ರೀತಿ ಇಟ್ಟು, ಮನುಷ್ಯರ ಮೇಲೆ ಕರುಣೆ ಇಡು. ಈ ಎರಡು ಗುಣಗಳು ನಮ್ಮ ಜೀವನವನ್ನು ಬೆಳಗಿಸುತ್ತವೆ. ಸಾಯಿಬಾಬಾ ನಮ್ಮನ್ನು ಯಾವಾಗಲೂ ಒಬ್ಬರನ್ನೊಬ್ಬರು ಸಹಾಯ ಮಾಡಲು, ಬಡವರನ್ನು ನೋಡಿಕೊಳ್ಳಲು, ಹಸಿದವರನ್ನು ಊಟಕ್ಕೆ ಆಹ್ವಾನಿಸಲು ಪ್ರೇರೇಪಿಸುತ್ತಿದ್ದರು. ಅನ್ನದಾನವೇ ಮಹಾದಾನ ಎಂದು ಅವರು ಭಕ್ತರಿಗೆ ನೆನಪಿಸುತ್ತಿದ್ದರು. ಹೃದಯದಿಂದ ಮಾಡಿದ ಸಹಾಯ ದೇವರ ಸೇವೆಯೇ ಆಗುತ್ತದೆ. ಇನ್ನೊಂದು ಮಹತ್ವದ ಬಾಬಾ ಸಂದೇಶ, ಸಹನೆ. ಕಷ್ಟಗಳು ಬಂದಾಗ ತಾಳ್ಮೆ ಕಳೆದುಕೊಳ್ಳಬಾರದು. ಇಂದಿನ ನೋವು ನಾಳೆಯ ಹಾದಿಯನ್ನು ಸುಗಮಗೊಳಿಸುತ್ತದೆ. ಬಾಬಾ ಎಂದು ಹೇಳಿದರು, ಸಹನೆಯ ಹಣ್ಣು ಸದಾ ಸಿಹಿ.
ನಮ್ಮ ಮನಸ್ಸು ನಿಷ್ಕಳಂಕವಾಗಿದ್ದು ದೇವರ ನಂಬಿಕೆಯಿಂದ ತುಂಬಿರಬೇಕೆಂಬುದೇ ಬಾಬಾ ಅವರ ಆಶಯ. ಅವರು ಯಾವಾಗಲೂ ಸರಳತೆಯಲ್ಲಿ ಬದುಕಿದರು. ಎಲ್ಲರಿಗೂ ಸಮಾನವಾಗಿ ವರ್ತಿಸಿದರು. ಜಾತಿ, ಧರ್ಮ, ಬಣ್ಣ, ಭಾಷೆ ಯಾವುದನ್ನು ಬೇರ್ಪಡಿಸಲಿಲ್ಲ. ಎಲ್ಲರಿಗೂ ಒಂದೇ ಸಂದೇಶ ಕೊಟ್ಟರು: ಎಲ್ಲರೂ ಒಬ್ಬರೇ, ದೇವರ ಮಕ್ಕಳು. ಇಂದು ನಾವು ಜೀವನದಲ್ಲಿ ದಾರಿ ತಪ್ಪಿದಾಗ, ಸಂಕಟಗಳ ನಡುವೆ ನಿಂತಾಗ, ಧೈರ್ಯ ಕಳೆದುಕೊಂಡಾಗ ಬಾಬಾ ಅವರ ಮಾತು ನಮ್ಮ ಕಿವಿಯಲ್ಲಿ ಮೊಳಗುತ್ತದೆ. ಮಗುವೇ, ಚಿಂತೆ ಬೇಡ, ನಾನು ಸದಾ ನಿನ್ನೊಡನೆ ಇದ್ದೇನೆ. ನಂಬಿಕೆಯಿಂದ ಮುಂದೆ ನಡಿ, ನಿನ್ನ ಬದುಕು ಸಂತೋಷದಿಂದ ತುಂಬುತ್ತದೆ. ಆದ್ದರಿಂದ ಸ್ನೇಹಿತರೆ, ನಾವೆಲ್ಲರೂ ಬಾಬಾ ಬೋಧಿಸಿದ ಮಾರ್ಗದಲ್ಲಿ ನಡೆಯೋಣ. ನಂಬಿಕೆ ಇಟ್ಟು ಸಹನೆ ತಾಳಿ, ಪ್ರೀತಿ ಹಂಚಿ. ಆಗ ನಮ್ಮ ಹೃದಯವು ಸಂತೋಷದಿಂದ ತುಂಬುತ್ತದೆ. ನಮ್ಮ ಜೀವನವು ಶಾಂತಿಯುತವಾಗುತ್ತದೆ. ಸಾಯಿನಾಥರ ಕೃಪೆ ಸದಾ ನಮ್ಮೆಲ್ಲರ ಮೇಲಿರಲಿ. ಈ ಸಂದೇಶ ನಿಮ್ಮ ಹೃದಯಕ್ಕೆ ಸ್ಪರ್ಶಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಮನೆಯಲ್ಲೂ ಮನಸ್ಸಲ್ಲೂ ಸದಾ ಸಾಯಿ ದಿವ್ಯ ಕೃಪೆ ಇರಲಿ. Om Sai Ram.